ಆ ಶವದ ವಸ್ತ್ರ, ಭಸ್ಮ ಎಲ್ಲ ತೆಗೆದು ಆ ನೀರಿಗೆ ಹಾಕ್ತೀವಿ. ಎಷ್ಟೋ ಮೃಗಗಳು ಸಾಯ್ತವೆ, ಆ ದಂಡೆಯಲ್ಲಿ ಬದುಕ್ತಾ ಇರೋ ವನ್ಯ ಮೃಗಗಳು ಸಾಯ್ತವೆ. ನೀರಿಗೆ ಯಾಕೆ ಆರತಿ ಮಾಡಬೇಕು ಅಂತ ದೈವಿಕ ಭಾವದಿಂದ ಆ ನದಿಗಳನ್ನು ಆರತಿ ಮಾಡೋದ್ರಿಂದ ನಮ್ಮಲ್ಲಿ ಆ ಪ್ರಜ್ಞೆ ಬರುತ್ತೆ. ಇದೆಲ್ಲ ಸನಾತನ ಧರ್ಮದಲ್ಲಿ ಹೇಳ್ಕೊಟ್ಟಿದೆ. ಅದರ ಇಂಪ್ಯಾಕ್ಟ್ ಏನು? ಈ ಆರತಿ ಮಾಡೋದ್ರಿಂದ ನೋಡಿ, ನಾವು ಸನಾತನ ಧರ್ಮದಲ್ಲಿ ತುಳಸಿ ಗಿಡ ಮುರಿಲಿಕ್ಕೆ ನಾವು ಯೋಚನೆ ಮಾಡ್ತೀವಿ, ಗೋವನ್ನು ನೋವು ಮಾಡ್ಲಿಕ್ಕೆ ಯೋಚನೆ ಮಾಡ್ತೀವಿ, ಅಶ್ವತ್ಥ ವೃಕ್ಷ, ಔದಂಬರ ವೃಕ್ಷವನ್ನು ಮುರಿಲಿಕ್ಕೆ ಯೋಚನೆ ಮಾಡ್ತೀವಿ. ಕಾರಣ ಏನು? ಸಣ್ಣಲಿಂದ ನಮಗೆ ಹೇಳ್ಕೊಂಡು ಬಂದಿದ್ದಾರೆ, ಅದು ದೇವರು, ಅದು ದೇವರು, ಭೂದೇವಿ ದೇವು, ಭೂಮಿ ಹುಣ್ಣಿಮೆ ಮೂಲಕ ಹೇಳ್ಕೊಂಡು ಬಂದಿದ್ದಾರೆ, ಗಂಗಾ ಪೂಜೆ ಮೂಲಕ ನೀರು ದೇವರು ಅಂತ ಹೇಳ್ಕೊಂಡು ಬಂದಿದ್ದಾರೆ, ವೃಕ್ಷಗಳನ್ನು ದೇವರು ಅಂತ ಹೇಳಿ ಕೈ ಮುಗಿಯೋದು ಹೇಳ್ಕೊಟ್ಟಿದ್ದಾರೆ. ಇದೆಲ್ಲ ಸನಾತನ ಧರ್ಮದಲ್ಲಿ ಹೇಳ್ಕೊಟ್ಟಿದ್ದಾರೆ. ಅದರ ಇಂಪ್ಯಾಕ್ಟ್ ಏನು? ಹಾಗೆ ಬೆಳೆದ ಹುಡುಗ ಏನು ಮಾಡ್ತಾನೆ, ಒಂದು ಮರ ಕಡಿಬೇಕಾದ್ರೆ ಯೋಚನೆ ಮಾಡ್ತಾನೆ, ಅಜ್ಜಿ ಹೇಳಿದ್ರು ಇದು ದೇವರಂತೆ, ಅಜ್ಜಿ ಹೇಳಿದ್ರು ಈ ನದಿ ದೇವರಂತೆ, ಈ ಭೂಮಿ ದೇವರಂತೆ. ಮೂಢನಂಬಿಕೆ ಅಂತ ಹೇಳಲ್ಲ. ಆ ಜಾಗೃತ ಭಾವ ಇದ್ದಾಗ ನಾವೊಂದು ಉಗುಳು ಬೇಕಾದ್ರೆ ಯೋಚನೆ ಮಾಡ್ತೀವಿ. ಈ ಜಾಗೃತ ಭಾವ ಇಲ್ದಿದ್ದಾಗ ಏನು ಮಾಡ್ತೀವಿ, ನಮ್ಮ ಹಳೆ ಬಟ್ಟೆ ತೆಗೆದು ಅದಕ್ಕೆ ಹೊತ್ತಾಕ್ತೀವಿ. ಎಷ್ಟೋ ಕ ಜನ ಪಿತೃಕರ್ಮ ಮಾಡ್ಬೇಕಾದ್ರೆ ಆ ಶವದ ವಸ್ತ್ರ, ಭಸ್ಮ ಎಲ್ಲ ತೆಗೆದು ಆ ನೀರಿಗೆ ಹಾಕ್ತೀವಿ. ಆ ನೀರು ಎಷ್ಟು ಪೊಲ್ಯೂಟ್ ಆಗುತ್ತೆ ಅಂತ ನಮಗೆ ಗೊತ್ತಿಲ್ಲ. ಪ್ಲಾಸ್ಟಿಕ್ಸ್ ಹಾಕ್ತೀವಿ, ಇದಾದರೂ ಹೇಗೋ ಫರ್ಮೆಂಟೇಟ್ ಆಗುತ್ತೆ ಬಿಟ್ಟರೆ ಈ ಪ್ಲಾಸ್ಟಿಕ್ಸ್ ಎಲ್ಲ ನದಿ ದಂಡೆಯಲ್ಲೇ ಇರುತ್ತೆ. ಅದನ್ನು ತಿಂದು ಎಷ್ಟೋ ಹಸುಗಳು ಸಾಯ್ತವೆ, ಎಷ್ಟೋ ಮೃಗಗಳು ಸಾಯ್ತವೆ, ಆ ದಂಡೆಯಲ್ಲಿ ಬದುಕ್ತಾ ಇರೋ ವನ್ಯ ಮೃಗಗಳು ಸಾಯ್ತವೆ. ಯಾಕೆ ಪ್ಲಾಸ್ಟಿಕ್ ಒಳಗೆ ಡಿಕಂಪೋಸ್ ಆಗಲ್ಲ ಅಥವಾ ಡೈಜೆಸ್ಟ್ ಆಗಲ್ಲ, ಅದೊಂದು ಸಮಸ್ಯೆ. ನೀರು ಪೊಲ್ಯೂಟ್ ಆದರೆ ಎಷ್ಟೋ ಸೂಕ್ಷ್ಮ ಜೀವಿಗಳು ನದಿಗಳಲ್ಲಿ ಹೋಗ್ತದೆ. ಯಾಕೆ ಸಣ್ಣ ಎಕ್ಸಾಂಪಲ್, ನಮ್ಮ ಊರಲ್ಲಿ ಅಡಿಕೆ ಮರಗಳಿಗೆ ಔಷಧಿ ಹೊಡಿತಾ ಮೈಲ್ತುತ್ತು, ಬೇರೆ ಬೇರೆ ಔಷಧಿಗಳು ಹೊಡೆದು ನಮ್ಮ ಊರಿನ ಹಳ್ಳದಲ್ಲಿದ್ದ ಸಣ್ಣ ಸಣ್ಣ ಸೂಕ್ಷ್ಮ ಏಡಿಗಳು, ಮೀನು ಎಲ್ಲ ಈಗ ಏನಿಲ್ಲ. ನಮ್ಮ ಊರಿಂದ ಎಕ್ಸಾಂಪಲ್ ಕೊಡ್ತೀವಿ. ಸೊ ಇದನ್ನು ನಾವು ತಡಿಬೇಕು ಅಂದಾಗ ಜನರಲ್ಲಿ ಆ ದೇವರ ಭಾವನೆ ಮೂಡಬೇಕಾದ್ರೆ ಈ ಆರತಿ ಮಾಡುವ ಆಚರಣೆ. ಯಾಕೆ ಗಂಗೆಗೆ ನಾವು ಆರತಿ ಮಾಡೋದು ಅವಳ ಪಾವಿತ್ರತೆ. ಕಾವೇರಿ ಆರತಿ ಅಲ್ಲೆಲ್ಲಿ ಕಾವೇರಿ ದೇವಸ್ಥಾನಗಳ ಹತ್ರ ಹರಿತಾರೆ ಅಲ್ಲೆಲ್ಲ ಈಗ ಬೇಬಿ ಮಠದ ಸ್ವಾಮೀಜಿಗಳೊಂದು ಹೊಸ ಪ್ರಯೋಗ ಮಾಡಿದರು ಕಾವೇರಿ ಆರತಿ ಅಂಥೇಳಿ. ಅದನ್ನು ತಿಂಗಳಿಗೊಮ್ಮೆ ಮಾಡೋದ್ರಿಂದ ಊರು ಜನರಲ್ಲೂ ಒಂದು ಜಾಗೃತಿ ಮೂಡುತ್ತೆ. ನಾವು ನೀರನ್ನು ಪೊಲ್ಯೂಟ್ ಮಾಡಲಿಕ್ಕೆ ಯೋಚನೆ ಮಾಡ್ತೀವಿ. ಇದೊಂದು ಪ್ರಯೋಗ. ಆಧ್ಯಾತ್ಮಿಕ ದೃಷ್ಟಿಯಿಂದ ನೋಡಿದರೆ ನೀರಿಗೆ ಯಾಕೆ ಆರತಿ ಮಾಡಬೇಕು? ನಮ್ಮ ಭೂಮಿಯಲ್ಲಿ ಮೂರನೇ ಒಂದು ಭಾಗ ನೀರಿರೋದು, ನಮ್ಮ ಶರೀರದಲ್ಲೂ ಮುಕ್ಕಾಲು ಎಪ್ಪತ್ತು ಭಾಗ ನೀರಿರೋದು, ನಮ್ಮಲ್ಲಿರೋದೇ ಜಲತತ್ವ ಜಾಸ್ತಿ. ಪೌರ್ಣಮಿ ದಿನವೇ ಯಾಕೆ ಆರತಿ ಮಾಡಬೇಕು? ಶಾಸ್ತ್ರೀಯ ಲಾಜಿಕ್ ನೋಡಿದರೆ ಆ ಚಂದ್ರ ಅನ್ನೋದು ಮಾತೃಕಾರಕ, ಸೂರ್ಯ ಅನ್ನೋದು ಪಿತೃಕಾರಕ, ತಂದೆ ಜಾಗ ಅಂತೆ ಸೂರ್ಯ. ಅವನ ಬಿಸಿಲನ್ನು ನೇರ ನಮಗೆ ತಗೊಳ್ಳಿಕ್ಕಾಗಲ್ಲ ಅಂದಾಗ ನಮ್ಮನ್ನು ಶಾಂತಗೊಳಿಸ್ಲಿಕ್ಕೆ ತಾಯಿ ಮೂಲಕ ಆ ಬೆಳಕನ್ನು ಹರಿಸ್ತಾನೆ. ಅದು ಚಂದ್ರ, ಮಾತೃ ಮಾತೃಕಾರಕ ದೇವತೆ ಅವನು. ಹಾಗಾಗಿ ಆ ಪೌರ್ಣಿಮೆಯ ಬೆಳಕು ಎಲ್ಲರಿಗೂ ಇಷ್ಟ. ಹ್ಮ್ ಆ ಮನಸ್ಸು ಪೂರ್ಣ ಇರುತ್ತಂತ ಅವತ್ತು. ಯಾಕೆ? ಪರಮಾತ್ಮನ ಮನಸ್ಸು ಚಂದ್ರ. ಇದನ್ನು ಪುರುಷ ಸೂಕ್ತ ಮಂತ್ರ ಹೇಳುತ್ತೆ, ಚಂದ್ರಮ ಮನಸ್ಸೋ ಜಾತಃ ಅಂತ. ಆ ಪುರುಷ ಸೂಕ್ತ ಮಂತ್ರವನ್ನು ನಾವು ಯೋಚನೆ ಮಾಡಿ ನೋಡಿದರೆ ಆ ನಮ್ಮ ಮನಸ್ಸು ಪೂರ್ಣ ಇರೋದಿನ ಯಾವುದು? ಚಂದ್ರ. ಹಾಗಾಗಿ ನೀರಿಗೆ ನೇರ ರಿಲೇಟೆಡ್. ಈ ಸುನಾಮಿ ಬರಬೇಕಾದ್ರೂ ಅಲೆಗಳು ಏಳಬೇಕಾದ್ರೂ ಜಾಸ್ತಿ ಅದು ಅಮಾವಾಸ್ಯೆ ಮತ್ತು ಹುಣ್ಣಿಮೆ ದಿನವೇ, ಇದು ಸೈಂಟಿಫಿಕಲಿ ಹೇಳಬೇಕಾದ್ರೆ. ಸೊ ಆ ದಿನ ನಾವು ಆ ಬೆಳಕಲ್ಲಿ ಕೂತ್ಕೊಂಡು ಊಟ ಮಾಡುತ್ತಾ, ಊಟ ಮಾಡೋದ್ರಿಂದ, ಸಹಭೋಜನ ಮಾಡೋದ್ರಿಂದ ಸ್ಟ್ರೆಸ್ ರಿಲೀಸ್ ಆಗುತ್ತೆ, ಡಿಪ್ರೆಷನ್ ಕಮ್ಮಿ ಆಗುತ್ತೆ. Point number one, I T ಹುಡುಗರಿಗೆ ನಾನು ಹೇಳ್ತಾ ಇರೋದು. ಎರಡನೇದು, ಆ ಫೀಲ್ ಒಂದು ತುಂಬ ಚೆನ್ನಾಗಿರುತ್ತೆ, ಆ ಇಡೀ ಶೀತದ ಭಾವ ಮನಸ್ಸಿಗಿರುತ್ತೆ. ಇನ್ನೂ ಆಯುರ್ವೇದಕ್ಕೆ ಮೂಲಕ ಹೇಳಬೇಕಂದ್ರೆ ಚಂದ್ರ ಆಯುರ್ವೇದದ ಒಂದು ದೊಡ್ಡ ಔಷಧಿಯ, ಯಾಕೆ ಪುರಾಣಗಳ ಪ್ರಕಾರ ಭಾಗವತದಲ್ಲಿ ಚಂದ್ರ ಶಾಪಗ್ರಸ್ತ ಆದಾಗ ಇಡೀ ಆಯುರ್ವೇದ ವೃಕ್ಷಗಳಿಂದ ಅವನು ಉತ್ಪತ್ತಿ ಆಯಿತು ಅಂತ ಹೇಳ್ತೀವಿ. ಆದರೆ ಬೆಳಕು ಆಯುರ್ವೇದಿಕಲಿ ಹೆಲ್ಪ್ಫುಲ್. ಕಣ್ಣಲ್ಲಿ ಹುಣ್ಣಿಮೆ ಚಂದ್ರನ ದಿನ ನೋಡೋದ್ರಿಂದ ಕಣ್ಣಿಗೆ ಸಂಬಂಧಪಟ್ಟ ಕಾಯಿಲೆ ಬರಲ್ಲಂತೆ. ಯಾಕೆ ಇದು ಸೂರ್ಯನಾಡಿ, ಇದು ಚಂದ್ರನಾಡಿ. ಶಾಸ್ತ್ರೀಯವಾಗಿ ನೋಡಿದರೆ ಇದು ಏನು ಹೇಳ್ತೀವಿ, ಜ್ಞಾನನಾಡಿ ಅಂತೀವಿ, ಸುಷುಮ್ನ ಅಂತೀವಿ. ಸೊ ಮೂರು, ಆ ಪೌರ್ಣಮಿಯ ದಿನ ಧ್ಯಾನ ಮಾಡೋದ್ರಿಂದ ಮನಸ್ಸು ಪೂರ್ಣವಾಗಿ ಅದರ ಫಲ ಸಿಗ್ತದೆ. ಇನ್ನೊಂದು ಡಿಪ್ರೆಷನ್ ಕಮ್ಮಿ ಆಗುತ್ತೆ. ನೇಚರ್ ಜೊತೆಗೆ ಕಾಲ ಕಳೆಯೋದ್ರಿಂದ ನ್ಯಾಚುರಲಿ ನಮ್ಮಲ್ಲಿ ಸ್ಟ್ರೆಸ್ ಕಮ್ಮಿ ಆಗುತ್ತೆ, ಹೆಲ್ತ್ ಸರಿ ಹೋಗ್ತದೆ, ಶುದ್ಧ ಗಾಳಿ ನದಿ ದಂಡೆಯಲ್ಲಿ ನಿಮಗೆ ಸಿಗ್ತದೆ. ಆ ಪೌರ್ಣಮಿ ದಿನ ಮನಸ್ಸು ನೇಚರನ್ನು ಫೀಲ್ ಮಾಡೋದ್ರಿಂದ ಎಷ್ಟೋ ಸ್ಟ್ರೆಸ್ ಕಮ್ಮಿ ಆಗುತ್ತೆ. ಇದರಿಂದ ಎಷ್ಟೋ ಜನರಿಗೆ ಡಿಪ್ರೆಷನ್ ಕಮ್ಮಿ ಆಗ್ತದೆ. ಆ ಇನ್ನೊಂದು ದೈವಿಕ ಭಾವದಿಂದ ಆ ನದಿಗಳನ್ನು ಆರತಿ ಮಾಡೋದ್ರಿಂದ ನಮ್ಮಲ್ಲಿ ಆ ಪ್ರಜ್ಞೆ ಬರುತ್ತೆ, ಏನು ನಮಗೆ ಜೀವ ಕೊಟ್ಟ ತಾಯಿ ಅವಳು, ಅವಳನ್ನು ಗೌರವಿಸಬೇಕು ಅಂತ. ಸೊ ಇಷ್ಟು ಕಾನ್ಸೆಪ್ಟ್ಗಳನ್ನು ಯಾಕೆ ಹೇಳಿದೆ ಅಂದರೆ ನಮ್ಮ ಹಿಂದಿನವರ ವಿಷನ್ ಹೇಗಿತ್ತು ಅಂತ. ನಾವೀಗೇನೇನೋ ಓದ್ಬಿಟ್ಟು ಹೇಳ್ತೀವೇನೋ ಭಾರಿ ಕಲ್ತಿದ್ದೀವಿ ನೋಡಿ, ಹಿಂದೆ ಜನ ಓದಿರಲಿಲ್ಲ, ಆದರೆ ಅವರೆಲ್ಲ ನದಿಯನ್ನು ದೇವರ ಥರ ನೋಡೋರು, ವೃಕ್ಷಗಳನ್ನು ದೇವ್ರ ಥರ ನೋಡೋರು, ಪಶು ಪಕ್ಷಿಗಳನ್ನು ದೇವ್ರ ಥರ ನೋಡೋರು.
ಟೋಟಲ್ ಅರ್ಥ ಏನು ಅಂದರೆ, ಒಂದು ಟೋಟಲ್ ಹ್ಯುಮ್ಯಾನಿಟಿ ಇತ್ತು ಹಿಂದಿನವ್ರ ಹತ್ರ. ನಾಲೆಡ್ಜ್ ಡಾಟಾಬೇಸ್ ಇಲ್ಲ ಅಂದರು ಅನುಭವದ ನಾಲೆಡ್ಜ್ ಅವ್ರ ಹತ್ರ ಎಲ್ಲ ಇತ್ತು. ಆವಾಗ ಈ ಥರದ್ದು ಯಾವುದು ಸುನಾಮಿ ಇರಲಿಲ್ಲ, ಈ ಥರ ಏನು ಎನ್ವಿರಾನ್ಮೆಂಟಲ್ ಇಂಬ್ಯಾಲೆನ್ಸು ಇರಲಿಲ್ಲ. ಸೊ ಹಾಗಾಗಿ ಎಲ್ಲೆಲ್ಲಿ ನದಿಗಳಿದೆ ಅಲ್ಲೆಲ್ಲ ನಮ್ಮ ಯೂತ್ಸು ಒಂದು ಕ್ಲೀನಿಂಗ್ ಟೀಮ್, ತುಂಬ ತಿಂಗಳಲ್ಲಿ ಒಂದು ದಿನ ಒಂದು ಕ್ಲೀನಿಂಗ್ ಇಟ್ಕೊಳ್ಳಿ, ನಿಮ್ಮ ನಿಮ್ಮ ಊರಲ್ಲಿ ನೀವು ಇಟ್ಕೊಳ್ಳಿ.